ಓ ಬೀಗ್ರೆ, ಈಗ ಬಂದ್ರೆ? ಬನ್ನಿ, ಈಗ ಬಂದ್ರೆ? ಹ್ಞೂ ಬಿತ್ತಮ್ಮ, ಈಗ ಬಂದೆ. ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ, ಬನ್ನಿ. ಬನ್ನಿ ಕೂತ್ಕೊಳ್ಳಿ. ಲಕ್ಷ್ಮಿ, ಲಕ್ಷ್ಮಿ, ಇದೆಲ್ಲ ಓಡ್ ಬತ್ತಿ ಅನ್ಕೊಂಡು ಗುಂಡಣ್ಣ ಕರ್ಕೊಂಡೋದ ತಿರ್ಗಾಡ್ಕೊ ಬತ್ತೀವಿ ಅಂದ್ಬಿಟ್ಟು. ಹೋಲಿ ಹೋಲಿ, ನನ್ನ ಬೀಗರು ಚೆನ್ನಾಗಿದ್ದಾರೆ? ಅಯ್ಯೋ ಏನು ಚಂದ, ಹುಷಾರ್ ತಪ್ಪಿಟ್ಟವ್ರೆ. ಯಾಕೆ ಯಾಕೆ ಬಿತ್ತಮ್ಮ? ಏನು ಅಂತ ಹೇಳನವ, ಏನು ಅಂತ ಹೇಳನೆ. ನಮ್ಮ ಮನೆ ಬರೋ ಸರಿಲ್ಲ, ಸುಮ್ಕಿರಿ ಬಿತ್ತಮ್ಮ. ಹುಟ್ಟಿದ್ರೆ ಒಳ್ಳೆ ಮಕ್ಳು ಹುಟ್ಟಬೇಕು, ಇಂಥ ಮಕ್ಕಳೆಲ್ಲ ಹುಡ್ತಾರ್ತಾನೆ ಏನು? ತಂದೆ ತಾಯಿಗೆ ಒಳ್ಳೆ ಸುತ್ತರಕ್ಕಾಗ್ದೋದ್ಮೇಲೆ ಇಂಥ ಮಕ್ಳು ಹುಡ್ತಾರೆ ಏನು ಹೇಳಿ? ಯಾಕೆ, ಏನು ಏನು ಸಮಾಚಾರ? ಏನಂತ ಹೇಳನವ, ನಮ್ಮ ಪುಟ್ಟಿ ಹೊಂಟೋಗಳಕನ್ ಬಿತ್ತಮ್ಮ. ಯಾವಾಗ? ಈಗ ಈಗ ಓದ್ ಬರ್ನ ಕೆಂಟಿಸ್ತಲಿ ಹೊಂಟೋಗಳೆ. ಯಾರ ಜೊತೆ? ನಮ್ಮ ಅಕ್ಕರೂರಲ್ಲಿ ಗೋಪಾಲಮ್ಮ ಅಂತ ಒಬ್ಳ ಅವಳೆ, ಬಾಯ್ ಬಡ್ಕಿ. ನಿಮ್ಮೂರ್ಗೂ ಹೆಣ್ಣು ನೋಡಕ್ ಬಂದಿಲ್ಲಂತ ಶಿವಮ್ಮಕ್ಕನ ಮನೆಗೆ. ಅವಳ ಮಗನ ಜೊತೆ ಹುಡುಗನು ಬಂದಿತ್ತಂತಲ್ಲ. ಓಹೋ, ಅವನ ಜೊತೆ ಅಲ್ಲ, ಹೋದ್ ವಾರ ಕೆಂಟಿಸ್ತಾರೆ ಅಂತಿದ್ದೀರಿ, ಇನ್ನೇನು 15 ಸ್ವಲ್ಪ ನಾಳೆಗೆ ಬಂದ್ರೆ ಈಗ ಬಂದು ಹೇಳ್ತಾ ಇದ್ದೀರಲ್ಲ. ಅಯ್ಯೋ ಬಿತ್ತಮ್ಮ, ಎತ್ತಾಗೆ ಅಂತ ಹೋಗನೆ. ಅವಳು ಹೋಗಿದ್ಕಂಡು ನಮ್ಮ ಹೊಟ್ಟೆನು ಮೇ ಕೆದ್ದಿಲ್ಲ. ಅದೇ ಎತ್ತೆ ಮಾಡ್ಕೊಂಡ್ ಮಾಡ್ಕೊ ಊಟನೇ ಬಿಟ್ಬಿಟ್ಟು ತಪ್ಪಿ ಮನೆ ಕಬಿಟ್ಟವ್ರೆ. ಏನು ಮಾಡಿರಿ? ದನ ಕರ ಅದು ಇದು ಅನ್ಕೊಂಡು ಎಲ್ದಾಡ್ಕೊಂಡು ಅವ್ರು ನೋಡ್ತಾ ನೋಡ್ತಾ ಹೆಂಗ್ ಬರೋನೆ. ಅಣ್ಣಂಗೆ ಅತ್ತ ಹುಷಾರಿಲ್ವಾ? ಇಲ್ಲ ಕಣ್ ಬಿತ್ತಮ್ಮ, ಇಲ್ಲ, ಅತ್ತ ಹುಷಾರಿಲ್ಲ, ಅವತ್ತಿಂದ ಊಟ ಮಾಡಿಲ್ಲ. ಹಂಗು ಪಂಡಿತರು ಕರ್ಕೊ ಬಂದು ತೋರ್ಸುಸ್ತೆ. ಅವ್ರು ಒಟ್ಟಿಗೆ ಉಂಡೋದ್ಮೇಲೆ ನಾವು ಏನು ಮಾಡಂಗಿದ್ದದು? ಒಟ್ಗೆ ಉಂಡ್ರು ಸರಿ ಆಯ್ತದೆ, ಏನು ಕಾಯಿಲೆ ಇಲ್ಲ, ಏತ್ನಾಗ ಇವ್ರು ಹಿಂಗೆ ಆಗಿರೋದು ಅಂತ ಅಂತವ್ರೆ. ಇವರು ಒಂದು ತುತ್ತು ಉಣ್ತಾ ಇಲ್ಲ. ನನ್ಗೆ ಹಿಂಗೆ ಮಾಡ್ಬಿಟ್ಲಲ್ಲ, ನನ್ನ ಮಾನ ಮರ್ಯಾದೆ ತೆಗೆದ್ಬಿಟ್ಲಲ್ಲ ಅಂದ್ಬಿಟ್ಟು ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಕುಂತವ್ರೆ, ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಕುಂತವ್ರೆ. ಅದಕ್ಕೆ ಇವಳನ್ನಾರು ಕರ್ಕೊಂಡೋಗಿ ಲಕ್ಷ್ಮೀನಾರು ಮಕ ನೋಡಿದ್ರಾರು ಉಂಡಾರು ಏನೋ ಅನ್ಕೊಂಡು ಬಂದೆ ಕಣ್ ಬಿತ್ತಮ್ಮ. ಅವತ್ತಿಂದ ಬಾಯಿಗೆ ನೀರನ್ನು ಬಿಟ್ಟಿಲ್ಲ. ಕುಡಿಯೋ ಮರೆ ಅಂದರೆ ಒಂದು ಲೋಟ ನೀರ್ನಾರೆ ಕುಡಿಯೇ, ಒಂದು ಚೂರು ಕಾಪಿನಾರೆ ಕುಡಿಯೋ ಅಂದ್ರೆ ಏನು ಎಷ್ಟು ಹಿಂಸೆ ಮಾಡಿದ್ರು ಒಟ್ಟು ತಕತ್ತೆ ಇಲ್ಲ. ಪಂಡಿತರು ಅಂತಾರೆ ಊಟ ಗೀಟ ಉಂಡ್ರೆ ಸರಿ ಆಗ್ಬೋದು, ಇಲ್ಲಾಂದ್ರೆ ನಾವು ಏನು ಮಾಡೋಕ್ಕಾಗಿಲ್ಲ ಕಣಮ್ಮ. ಆಲೆ ಅಷ್ಟು ದಿವಸ ಹಸ್ಕೊಂಡಿರೋದು ಏನಾರು ಹೆಚ್ಚಾಗಿ ಅತ್ತಾಗ ಗಿತ್ತಾಗ ಎತ್ತದಾಗಾರ ರೋಗದಾಗ ತಿರ್ಕೊಂಬಿಟ್ರೆ ಕಷ್ಟ. ಮೊದಲು ಹೊಟ್ಟೆ ತುಂಬ ಊಟ ಮಾಡಿಸಿ ಅಂತ ಪಂಡಿತರು ಇರ್ತಾರೆ. ಈ ಮರ ಏನು ನೋಡಿದ್ರೆ ಏನಾದ್ರು ಒಂದು ತೊಟ್ಟು ನೀರನ್ನು ಕುಡಿತಾ ಇಲ್ಲ. ಹೆಂಗೆ ಮಾಡನೆ ಬಿತ್ತಮ್ಮ, ಹೆಂಗೆ ಮಾಡನೆ ಅಲ್ಲ, ಹೆಂಗೆ ಮಾಡನೆ ಅಂತ ಕೂತಿದ್ದೀರಲ್ಲ, ನಿಮ್ಗೆ ಬುದ್ಧಿ ಇಲ್ಲ ನಿಮಗೆ? ಆ ಓದ್ ಮನೋರ್ಗೆ 8 ದಿವಸ ಅಂದ್ರೆ ನಾಳೆಗೆ 15 ಆಯ್ತಲ್ಲ. ಯಾರ ಕೈಲಾರು ನೀವು ಬರೋಕ್ಕಾಗ್ತಾರೆ, ಯಾರ ಕೈಲಾರು ಅಕ್ಕಪಕ್ಕದಲ್ಲಿ ಯಾರ ಕೈಲಾರು ಹೇಳ್ಕೊಳ್ಸಕ್ಕಾಯ್ತಿಲ್ವ? ನಾವು ಗೊತ್ತಿತ್ತಿಲ್ವಾ? ಏನು ನಾವೇನು ಏನು ಅನ್ಕೊಂಡು ಮನುಷ್ಯರಲ್ಲ, ರಾಕ್ಷಸರಾಗ ಕಷ್ಟ ಸುಖ ನಮ್ಗೆ ಗೊತ್ತಿಲ್ವಾ? ಒಳ್ಳೆ ಸರಿ ಬಿಡಿ, ನೀವು ನಮ್ಮನ್ನೊಳ್ಳೆ ಹೊರಗ್ಲೋರ ನಂಗೆ ನೋಡ್ತಿರಲ್ಲ. ಹೇಳ್ಕಳ್ಸರ್ ಬತ್ತಿತ್ತಿಲ್ಲ ಅಂತಿದ್ವಾ? ಕಷ್ಟಕ್ಕಿಂತ ಹೆಚ್ಚ ಯಾರು ಕಷ್ಟ ಬರೋಕಿಲ್ಲ. ಇವತ್ತು ನಿಮ್ಗೆ ನಾಳೆಗೆ ನಮಗೆ ಏನೋ ತಿಳುವಳಿಕೆ ಇಲ್ದಂಗೆ ಹೊಟ್ಟೋಗಳೆ. ಅದಕ್ಕೆ ಹೊಸ್ಕೊಂಡು ಈಗ ಮುದ್ ಲಕ್ಷ್ಮಿನೂ ಹೋಗಿದ್ಲು, ನಾವು ಹೊಸ್ಕೊಂಡು ಸತ್ರ ಸರ್ ಬಂದದ, ಇವಳು ಹಂಗೆ ಆಡ್ತಿದ್ಲು. ಅದಕ್ಕೆ ಏನು ಮಾಡೋಕ್ಕಾಗದು? ಧೈರ್ಯ ತಂದ್ಕೋಬೇಕು, ಮುಂದೆ ಏನಾಗಬೇಕು ನೋಡ್ಬೇಕು. ಎಲ್ಲಿದ್ದಾಳಂತೆ, ಯಾತವಿದ್ದಾಳು, ಮನೇಲಿ ಕರ್ಕೊಂಡೋಗಿ ಇಸ್ಕೊಂಡಿದಾರೆ ಹೆಂಗೆ? ಬಿಕ್ತೆಮ್ಮ ಇಲ್ಲ ಕಣ್ ಬಿಕ್ತೆಮ್ಮ, ಅವು ಮನೇಲಿ ಕರ್ಕೊಂಡೋಗಿ ಇಸ್ಕೊಂಡಂಗೆ ಆಯ್ತಾ? ನಿಮ್ಮ ಪುಟ್ ಮುಚ್ಕೊಂಡೇನು ಈ ವಿಷಯ ತಿಳಿತು. ಹೊಲ್ದೊಳಗೆ ಕುತ್ಕೊಂಡು ಇಬ್ರು ಮಾತಾಡ್ತಿದ್ರು. ನನ್ನ ಕಣ್ಣ ನಾನೇ ನೋಡ್ಬಿಟ್ಟು, ಅಯ್ಯೋ ನನ್ನ ಮಗಳು ಹಿಂಗೆ ಬುದ್ಧಿ ಕಲ್ತ್ಕೊಂಡ್ಲಲ್ಲ, ಹಿರಿ ಮಗಳು ಎಷ್ಟೊಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಯ್ತಾವಳೆ, ಒಳ್ಳೇದು ಅನ್ಸ್ಕೊಂಡು ಮದುವೆ ಗಂಟ್ಲುವೆ ಹಿಂಗೆ ಅಷ್ಟು ಚೆನ್ನಾಗಿ ಬಾಟ ಮಾಡ್ಕೊಂಡು ಹೋದ್ಲು, ಇವಳಿಗೇನು ಕೇಳ್ಬತ್ತು ಅಂದ್ಬಿಟ್ಟು ಚಂದಾಗಿ ಉಗಿದ್ಬಿಟ್ಟೆ. ಹಂಗೆ ಉಗಿದ್ರುವೆ ನಾನು ಅವನಿಗೆ ಮದುವೆ ಆಗೋದು, ನಾನು ಅವಳನ್ನ ಅವನ್ನ ಇಷ್ಟಪಡ್ತೇವನಿ, ಅವ್ನು ಬಿಟ್ಟು ನಾನು ಸತ್ತೋಯ್ತೀನಿ ಅಂದ್ಲು. ಆಗ ಹೋಗಿದ್ದೋ ನಿಮ್ಮ ಬೀಗರು ನಾನು ಎಷ್ಟಾರೆ ಅಲ್ಲಿ ಹೋಗಿ ಮಾತಾಡ್ಕೊ ಬರೋದ ಏನಾರ ಏನ್ಕ ಹೋದ್ವಾ. ಅವಮ್ಮ 12 ತೊಲ ಚಿನ್ನನೇ ಮಾಡಿಸ್ಬೇಕು, ದುಡ್ಡು ಕಾಸೆಲ್ಲ ಬೇಕು ಅಂತ ಕೇಳಿದ್ಲು.
ನಾವು ಅವ್ರಿವ್ರಿಗೆ ಹೇಳ್ಕೊಂಡು ಅವ್ರಿವ್ರಿಗೆ ಹೇಳ್ಕೊಂಡ್ರು ಎಲ್ಲುವೆ 1 ರೂಪಾಯಿ ಹುಟ್ನಿಲ್ಲ. ಏನು ಮಾಡೋದಂತ ಗೊತ್ತಿಲ್ಲ ನನಗೆ. ಸುಮ್ಮನೆ ಅದು ಅಷ್ಟೊತ್ತಿಗೆ ಇವಳು ಈ ಕೆಲಸ ಮಾಡ್ಬಿಟ್ಲು. ಏನು ಮಾಡಿರಿ ಅಲಕೊಂದು ಬಿತ್ತೇಮ, ಇಷ್ಟೆಲ್ಲ ಆಗೋದಲ್ಲ, ಒಂದು ಮಾತು ತಿಳಿಸೋದಲ್ಲ ನಮಗೆ. ನೀವು ಸರಿ ಬಿಡಿ, ಒಂದು ಮಾತು ಇದರ್ ಕಿತ್ತರ್ ಹಿಂಗೆ ಆಗದೆ ಅಂತ ಹೇಳಿದ್ರೆ ನಾವೇನು ಮನ್ಸ್ರಲ್ ಬಂಗಾರ ರಾಕ್ಷಸರ ಬಿತ್ತೇಮ? ರಾಕ್ಷಸರ ನಾವು, ನಮಗೆ ಕಷ್ಟ ಸುಖ ಗೊತ್ತಿಲ್ವ್ರ? ಓ, ಈ ಥರ ಆಗದೆ ಹಿಂಗೆ ದುಡ್ಡು ಕೇಳ್ತಾಳೆ, ಹಿಂಗೆ ವರದಕ್ಷಿಣೆ ಕೇಳ್ತಾಳೆ ಅಂದಿದ್ರೆ ಏನಾರು ಮಾಡ್ಬೋದಾಗಿತ್ತಲ್ಲ. ನಾನೇ ಮಾಡೋಣಪ್ಪ, ಇನ್ನೊಬ್ಳು ಮಗಳಿದ್ರೆ ನಾನು ಮದುವೆ ಮಾಡ್ತಿತ್ತಿಲ್ವಾ? ನೀವೇ ಯಾಕಂದ್ರೆ ಸುಮ್ಕಿರಿ, ನಮ್ಮನ್ನ ಹೊರಗ್ನವ್ರಂಗೆ ನೋಡೋದು. ನಾವು ಎಷ್ಟು ಆಸೆ ಮಾಡ್ತೀವಿ ನಿಮ್ಮನ್ನ, ನಮ್ಮನ್ನ ಅರ್ಥನೇ ಮಾಡ್ಕೊಳಕ್ವಲ್ಲ ನೀವು, ನಮ್ಮನ್ನ ಬೇರೆಯವ್ರ ನಂಗೆ ನೋಡ್ತೀರಲ್ಲ. ಅದು ಯಾಕಂಗಂದಿರಿ? ಸುಮ್ಕಿರಿ ಬಿಕ್ತೇಮ, ನಿಮ್ಮ ಒಳ್ಳೆತನವ ನಾವು ದುರುಪಯೋಗ ಪಡಿಸ್ಕೊಳ್ಳೋದಲ್ಲ. ಕೊಡ್ತೀರಿ ಅಂದ್ಬಿಟ್ಟು ಎಷ್ಟು ಸತಿ ಕೈ ಚಾಚೋದು ಬಿಕ್ತೇಮ, ಎಷ್ಟು ಸತಿ ಕೈ ಚಾಚೋದು ಹೇಳಿ? ನನ್ನ ಮಗಳನ್ನ ನೀವೇ ಖರ್ಚಾಕ ಮದುವೆ ಮಾಡ್ಕೊಂಡ್ರಿ. ಅದೇ ಆ ಋಣದ ಬಾರ್ವೆ ನಮ್ಮ ತಲೆ ಮೇಲೆ ಇನ್ನೂ ಅದೇ. ಇನ್ನೂ ನಾವು ಸಾಲದ ಮೇಲೆ ಸಾಲ, ತಿರ್ಗಾ ನಿಮ್ಮ ಋಣವ ನಾವು ಎಷ್ಟು ಅಂತ ತೀರ್ಸಕ್ಕದ್ದ. ಈಗ ಮಾಡಿರೋದಕ್ಕೆ ನಮಗೆ ಇಷ್ಟೊಂದು ಮಾಡಿಕೊಟ್ಟಿದ್ದೀರಿ ನಮ್ಗೆ ಸಾಯವ. ಹೆಂಗೋ ನನ್ನ ಮಗಳು ಹೆಂಗೋ ನಿಮ್ಮದೇ ಸೇರ್ಕೊಂಡ್ಲು ಕನೋ, ಇವಳು ಹೆಂಗಾರ ನೇರ್ಪಾಗ ಸೇರ್ಸ್ಬಿಡೋದ ಅನ್ನೋದಕ್ಕೆ ಈ ಥರ ಕೆಲಸ ಮಾಡ್ಕೊಂಡು ಒಂಟೆ ಹೋದ್ಲು. ಅದಕ್ಕೆ ಇವರು ನಾನು ಹೋಗಿಲ್ಲ, ಎಲ್ಲರೂ ಸಾಯ್ಲಿ ಅಂದ್ಬಿಟ್ಟು ಅವಳು ಸೇರ್ಸ್ಕೊಂಡಿಲ್ವಂತೆ, ಎಲ್ಲ ಬೇರೆ ಇದ್ದಾರಂತೆ, ಅದೇ ಊರಲ್ಲಿ ಬೇರೆ ಮನೆ ಮಾಡ್ಕೊಂಡು ಇದ್ದಾರಂತೆ. ಅವಳು ದುಡ್ಡಿಗೆ ಅವಾಗ ಅವಾಗ ಅವನಳು ಅವಳು ನನ್ನ ಮಗಳನ್ನ ಇಸ್ಕೊಂಡಾಗಾಯ್ತಾ, ಏನಾದ್ರು ಮಾಡ್ಕೊಂಡು ಹಾಳು ಬಿದ್ದೋಲಿ ಅವ್ರದ್ದು ಬುಟ್ಟಾಕಿ. ಆ ಮುಂಡೆ ಯಾವ ಕಾಲಕ್ಕೆ ಕಡ್ದ್ಲು ಅವತ್ತೇ ನನ್ನ ಪಾಲಕ್ ಸತ್ತೋದ್ಲು ಅವಳು ಬುಟ್ಟಾಕಿ ಬಿತ್ತೇಮ. ಇವತ್ತು ಹೇಳಿ ಇವ ಏನು ಕತೆಯ, ಉಂಡನೆ ತಿಂದನೆ ಇವನು ಯತ್ನೆ ಮಾಡ್ಕೊಂಡು ಹಿಂಗೆ ಹಾಸ್ಕೆಟ್ಕೊಂಡು ಕುಂತವ್ರಲ್ಲ, ನಿನ್ಗೆ ಯಾರು ದಿಕ್ಕು, ಯಾರು ದಿಕ್ಕು ಬಿತ್ತೇಮ? ಪಂಡಿತರು ಬಂದ್ಬಿಟ್ಟು ಬಿಟ್ಟು ಯಾವ ರೋಗನೂ ಇಲ್ಲ ಕಡಮ, ಇವಯ್ಯ ಉಂಡ್ರೆ ಸರಿ ಆಯ್ತದೆ, ಇವಯ್ಯ ಉಂಡ್ರೆ ಎಲ್ಲ ಸರಿ ಆಯ್ತದೆ, ಹುಷಾರಾಯ್ತದೆ. ಕಳ್ಳು ಗುಂದೋದಂಗಾದ್ರೆ ಕಷ್ಟ ಆಯ್ತದೆ. ಈಗಲೇ ಅಚ್ಚುಕಟ್ಟಾಗಿ ಉಣ್ಣ ಕಿಕ್ಕಿ ಇಕ್ಕಿ ಇಕ್ಕಿ ಸರಿ ಆಯ್ತದೆ, ಒಂದು ವಾರ 15 ದಿವಸ ಉಂಡ್ರೆ ಸರಿ ಆಯ್ತದೆ ಅಂತ ಅಂತವ್ರೆ ಇವ್ರು. ಒಂದೊಂದು ನೀರು ಕುಡಿತಾ ಇಲ್ಲ. ಅವಳಿಂದ ನಾನು ಇರ್ಬಾರ್ದು, ಸಾಯ್ಬೇಕು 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 ಅನ್ನೋದು ಬಿಟ್ರೆ ಇನ್ನು ಯಾವ ಮಾತು ಬರ್ತಾಯಿಲ್ಲ ಅವ್ರ ಬಾಯಿ. ನಾನುವೇ ಹಾಗೆಲ್ಲ ಮಾತಾಡಿ ಸುಮ್ಕಿರಿ ಅಂತ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಹಂಗೂ ನಮ್ಮ ಅಕ್ಕನುವೇ ನಮ್ಮ ಬಾವನು ಬಂದಿತ್ತು, ಬಂದ್ಬಿಟ್ಟು ಅವರು ಬುದ್ಧಿ ಹೇಳಿದ್ರು. ನಮ್ಮ ಅಕ್ಕನ ಇರ್ಸ್ಬಿಟ್ಟು ಈಗ ಬಂದೆ ಹೋಗ್ಬಿಟ್ಟು ಬರ್ತೀನಿ ಬಿತ್ತೆಮ್ಮವ್ರಿಗೆ ಹೇಳ್ಬಿಟ್ಟು, ನಾಳೆ ದಿವಸಕ್ಕೆ ಏನಾರು ಹೆಚ್ಚು ಕಮ್ಮಿ ಆದ್ರೂ ನೋಡಿ ನಮ್ಗೊಂದು ಮಾತು ಹೇಳಿ ಅಂತ ನೀವು ನಿಷ್ಠುರ ಮಾಡ್ಕೊತೀರಿ ಅಂದ್ಬಿಟ್ಟು ಒಂದು ಮಾತು ಹೇಳ್ಬಿಟ್ಟು ಹೋಗೋದಂತ ಬಂದೆ. ನನ್ನ ಹಣೆ ಬರ್ಕೆ ಹಿಂಗೆಲ್ಲ ಆಯ್ತು ಕಣ್ ಬಿತ್ತೇಮ, ನಾನು ಏನು ಮಾಡನೆ? ಸುಮ್ಕಿರಿ ಸುಮ್ಕಿರಿ ಆಯ್ತು, ಅಷ್ಟಕ್ಕೆಲ್ಲ ಹಿಂಗೆ ಯತ್ನೆ ಮಾಡೋದ ಬಿತ್ತೇಮ, ನೀವು ತಲೆಗೆಡ್ಸ್ಕೊಬೇಡಿ, ನಾವಿಲ್ವಾ? ಏನಾವೇನು ಮನ್ಸರಲ್ವಾಗ ದೈವಳ ನಾವು? ಸುಮ್ ಕುತ್ಕೊಳ್ಳಿ ನೀವು, ಯಾವ್ದ್ರ ಬಗ್ಗೆ ಯತ್ನೆ ಮಾಡಬೇಡಿ, ನಾವಿವಿ, ನಾವು ನಡೀತದ ಏನು ಬೀಗ್ರು ನಾವು ಹೇಳ್ತೀವಂತೆ. ಏನು ಪ್ರಪಂಚದ ಮೇಲೆ ಯಾರ್ದು ಆಗ್ಬಾರ್ದಾಗಿದ್ದದ? ಇವತ್ತು ನನ್ನ ಮಗಳೇ ಓದ್ಲಪ್ಪ, ಈಗ ಗಂಡು ಮಗಿನ ಎತ್ಕೊಂಡು ಚೆಂದಾಗೆ ಇಲ್ವಾ? ಹೊಳಿ ಮೈ ಅಂತೆ ಮನೆ ಕಟ್ಟದೆ ಗೊತ್ತಾ? ತೋರಿಸ್ತೀನಿ ನಡೀರಿ ಬೇಕಾರೆ, ಚೆನ್ನಾಗಿರ್ತಾರೆ, ಆಟ ಚಲುವಾಗ ನೋಡ್ಕೊಳ್ಳೋರೆ. ಅಲ್ಲಿ ನಡಿ ನನ್ನ ಮಕ್ಳಾದ್ರೆ ಆಯ್ಕಿಲ್ಲ, ಒಳ್ಳೇದಾದ್ರೆ ಆಯ್ತದೆ. ತಲೆ ಯಾಕೆ ಕೆಡ್ಸ್ಕೊಂಡಿರಿ? ಈಗ ಹೆಂಗುವೆ ನೋಡ್ಕೊಂಡಂತಾನೆ ಮದುವೆ ಆಗಿರೋದಂತ. ಹ್ಞೂ, ಮದುವೆ ಆಗಿರೋದಂತೆ, ಮದುವೆ ಮಾಡ್ಕೊಂಡಿದ್ದಾರಂತೆ. ಏನಾರು ಮಾಡ್ಕೊಂಡು ಅಲ್ಲಿ ಬಿದ್ದೋಲಿ ಅಂತ ನಾನು ಅವ್ರ ಬಗ್ಗೆ ವಿಚಾರಿಸಕ್ಕಿಲ್ಲ. ಇನ್ನು ಮುಗ್ದೋಯ್ತು, ಇನ್ನು ಯಾಕೆ ಮಾತಾಡಿರಿ? ಕೂತ್ಕೋ. ಹಂಗಂದ್ರೆ ಅದೇನು ಯಾರು ಮಾಡ್ಬಾರ್ದು ತಪ್ಪು ಮಾಡಿದಾಳ, ಏನೋ ಪ್ರೀತಿ ಮಾಡ್ಕೊಬಿಟ್ಲು ಓದ್ಲು, ಅದು ತಲೆಗೆಡ್ಸ್ಕೊಂಡು ನಿನ್ ಗಂಡನ ಸಾಯಿ ಅಂತ ಹೇಳ್ತದ ಬಿಕ್ಕೆಮ್ಮ. ಹಿಂಗೆ ಮಾತಾಡ್ತಾಳಲ್ಲ ನಮ್ಮ ಬೀಕ್ತಿ ಅಂತ ಬೇಕಾದ್ರೆ ಉಗಿದ್ರೆ ಮುಂದ್ಗಡೆ ಉಗಿದ್ಬಿಡು. ನಾನು ಹಿಂದೆ ಮುಂದೆ ಮಾತಾಡಲ್ಲ, ನಾನು ಯಾವಾಗ ಮಾತಾಡೋಳು? ಒಂದು ಮಾತ ನೀನು ತಿಳಿಸಿಲ್ವಲ್ಲ ನೀನು, ಹಂಗಾರೆ ನಾವು ಬೇರೆರಾಗಿದ್ವಾ? ಓ ನನ್ನ ತಂಗಿ ಮಾತು ಎತ್ತರ ಸಾಕು ನಮ್ಮ ಬೀಕ್ತಿಯಮ್ಮ, ಪಾಪ ಅವ್ರು ಏನೋ ಏನೋ ಎಂತೋ, ಅಯ್ಯೋ ಹೆಣ್ಣಿಗೆ ಮದುವೆ ಮಾಡಿದ್ರು ನಾವು ಅಷ್ಟೋ ಇಷ್ಟ ಖರ್ಚು ನೋಡ್ಕೋಬೇಕು ಅಂತ ಏನೇನೋ ಮಾತಾಡ್ತಾವಳೆ ಇಲ್ಲಿ, ಏನೇನೋ ಆಸೆ ಇಟ್ಕೊಂಡವಳೆ. ನೀವು ಬೇರೆಯವ್ರನ್ನಂಗೆ ಹಿಂಗೆ ಎಲ್ಲನೂ ಮುಚ್ಚಿ ಮುದ್ರಕೊಂಡ್ರೆ ನೀವೇ ನಾವು ತಿನ್ನೋದಾದ್ರೆ ನಾವೆಲ್ಲ ಯಾಕಿರೋದು, ಯಾಕಿರೋದು ಹೇಳಿ? ಓ ಬರೀ ಸುಖಕ್ಕೆ ಮಾತ್ರ ನಟ್ರು, ಕಷ್ಟಕ್ಕಿಲ್ವಾ? ಒಳ್ಳೆ ಚೆನ್ನಾಗಿ ಆಡ್ತೀರಿ ನೀವೇ. ಏನು ನನ್ನ ತಂಗಿ ಏನು ಇಲ್ಲ ಕಿರ್ಕುಳ ಕೊಡ್ತಿಲ್ಲ ನಿಮ್ಮ ಮಗಳಿಗೆ, ನಿನ್ನ ತಂಗಿ ಹೆಂಗೆ ಓಡೋದ್ಲಂತಲ್ಲ ಅಂತ ಅಂತೇಳ ನನ್ನ ತಂಗಿ ಹೇಳಿ ನೀವೇ. ಓ ಹೇಳ್ದನ್ ನೀವು ಹೆಂಗಿದ್ರಿ ನೀವು? ಸರಿಯಾಗಿ ಮಾಡ್ತಾ ಇದ್ರಿ ಬಿಡಿ ನೀವೇ. ಅಯ್ಯೋ ಬಿತ್ತಮ್ಮ, ಬಾಯಿಗೆ ಹುಳ ಸುರ್ದು ಬಿಕ್ಕೆಮ್ಮನ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ ನಮಗೆ. ಅಯ್ಯೋ ಸುಮ್ಕಿರಕ, ಸುಮ್ಕಿರಿ ಬಿಕ್ಕೆಮ್ಮ. ಅದು ಯಾಕಂಗಂದಿರಿ? ಯಾಕ ಏನು ಮಾತಾಡ, ಸುಮ್ಕಿರಕ ಪಾಪ. ಅವರೇ ನೊಂದಿ ಬೆಂದೋಗರೆ, ಸುಮ್ಕಿರತೆಗೆ. ನಡ್ರಿ ಬಿಕ್ಕೆಮ್ಮ, ನಾವು ಹೇಳ್ತೀವಂತೆ, ಏನು ಆಗ್ಬಾರ್ದಾಗಿಲ್ಲ, ನಡೀರಿ. ಅವ್ರಿಗೆ ಇಲ್ಲಿದೆ ಯತ್ನೆ, ನನ್ನ ಮಗಳಿಗೆ ಏನಂದರೋ ಏನಂದರೋ ಏನಂದರೋ, ಇವಳೇನೋ ಹೊಂಟೋದ್ಲು, ನನ್ನ ಮಗಳಿಗೆ ನೋವು ಆಯ್ತದಲ್ಲ ಅಂತ ಒಸಿಯಲ್ಲ. ನಾನು ಹಂಗುವೆ ಅವಳಿಗೆ ನೋವು ಆದದು. ಸುಮ್ಕಿರಿ ನೀವು, ತಲೆಗೆಡ್ಸ್ಕೊಬೇಡಿ. ಅವಳಿಗೆ ಯಾವ ನೋವು ಆಯ್ಕಿಲ್ಲ. ಅವ್ರ ಅತ್ತೆ ಒಳ್ಳೇದು, ಗಂಡ ಒಳ್ಳೇದು, ಮನೆ ಜನ ಎಲ್ಲ ಒಳ್ಳೆಯವರು. ಸುಮ್ಕಿರಿ ನೀವು, ಯಾಕಂಗೆ ಯತ್ನೆ ಮಾಡಿರಿ ಅಂದ್ಬಿಟ್ಟು ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಂಡ್ಬಿಡ್ತೇವ. ಬರೀ ಅದು ಇದು ಅದು ಇದು ಅನ್ಕೊಂಡು ತಲೆಗಂಟಿಸ್ಕೊಂಡು ಇವ್ರು ಊಟ ಬಿಟ್ಬಿಟ್ಟು ಇವತ್ತು ಸಾಯ ಪರಿಸ್ಥಿತಿಗೆ ಆಗವ್ರೆ. ಅವರು ಸತ್ತವ್ರು, ನಂಗೆ ದಿಕ್ಕ್ಯಾರು ದಿಕ್ಕ್ಯಾರು ಬಿತ್ತೇವ? ಏನು ಮಾಡನೆ? ಹೇಳಂಗಿಲ್ಲ ಕೇಳಂಗಿಲ್ಲ. ಮುಂಡೆ ಇಂಥ ಕೆಲಸ ಮಾಡ್ಬಿಟ್ಟು ಎಷ್ಟೆಲ್ರು ಕೇಳ್ದಾನೆ, ಇವತ್ತು ನಮ್ಗೆ ಈ ಕೆಲಸ ಮಾಡ್ಬಿಟ್ಲಲ್ಲ ಬಿಕ್ತೇಮ. ಏ ಸುಮ್ಕಿರಿ ಬಿಕ್ತೆ, ಮಾಡಬೇಡಿ. ಯಾಕ ನಡಿ, ಹೋಗ್ಬಿಟ್ಟು ಬರೋದ ನಡಿಯಕ್ಕ. ಅದು ಏನು ಕೇಳ್ಕೊ ಬರೋದ? ಬರ್ಲಿ ಬರ್ಲಿ, ಸುಮ್ಕಿರಿ, ನಾಳೆಗೆ ಎದ್ದು ಹೋಗಾಯ್ತದೆ. ಲಕ್ಕನ್ ಬಿಕ್ತೇಮ್ಮ. ಇಲ್ಲ ಇಲ್ಲ, ಅಕ್ಕ ಒಬ್ಳೆ ಅವಳೆ, ಬಿಟ್ಬಿಟ್ಟು ಬಂದೀನಿ. ಇವರು ನಾನಿಲ್ದವ್ರಂತೂ ಹಿತ್ಲು ಕೈ ಮುತ್ಲುಗೆ ಎದಳ್ತೇಲ್ಲ. ಏನೋ ಪಾಪ ನಮ್ಮ ಅಕ್ಕ ಎಲ್ಲನೂ ಇದು ಮಾಡೋಕ್ಕಾಗದ ಹೇಳಿ. ನಾನು ಓನೇ ಬೇಕು ಈಗ. ಹೇಳ್ಬಿಟ್ಟು ಹೋಗೋದಂತ ಬಂದೆ, ಲಕ್ಷ್ಮಿನೂ ಇಲ್ವಲ್ಲ. ಬಿಕ್ತೇಮ್ಮ, ಒಂದು ಮಾತು ಕೇಳಿ. ಲಕ್ಷ್ಮಿಗೆ ಏನು ಹೇಳೋದು ಬೇಡ. ಅವ್ರ ಅಪ್ಪ ಹುಷಾರ್ ತಪ್ಪದೆ ಅಂದರೆ ಪಾಪ ಅವಳಿಗೆ ನೋವು ಹಾಕಿಲ್ವಾ? ನಡೀರಿ, ನಾವು ಬರ್ತೀವಿ, ಹೋಗ್ಬಿಟ್ಟು ಬರ್ತೀವಿ ಅಂದ್ಬಿಟ್ಟು ಹೇಳ್ಬಿಟ್ಟು ನಾವು ಬರ್ತೀವಿ, ಸರಿಯಾ? ಸುಮ್ಕಿರಿ ನೀವು, ತಲೆಗೆಡ್ಸ್ಕೊಬೇಡಿ ತಲೆಗೆಡ್ಸ್ಕೊಬೇಡಿ. ಅವಳಿಗೆ ಸುಮ್ಮನೆ ಹೋಗ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಅವಳ ಮುಂದ್ಗಡೆ ಏನು ಹೇಳ್ಬೇಡಿ ನೀವು, ಸರಿಯಾ? ಊರಿಗೆ ಹೋಗ್ಬಿಟ್ಟು ಬರ್ತೀವಿ ಅಂದ್ಬಿಟ್ಟು ಸುಮ್ಮನೆ ನಗ್ನಾಗಿತ್ತ ಮಗಳು ನೋಡ್ಕೋಬೇಕು, ಸುಮ್ಮ ಬರ್ಬೇಕು ನೀವು ಅಷ್ಟೇ. ಅವೇನಿದ್ರೆ ನಾವು ಸರ್ವ್ ಮಾಡ್ತೀವಿ. ಅವಳ ಗಂಟ ಸುದ್ದಿ ಹೋಗೋದು ಬೇಡ. ಬಸ್ರಿ ಏನು ಅವಳಿಗೆ ಯಾಕೆ ನೋವು ಕೊಡಬೇಕು? ನಡೀರಿ. ನಿಜಕ್ಕೂ ನಾವು ಅದೃಷ್ಟ ಮಾಡಿದ ಕಂಬಿತ್ತೇವ. ಯಾರು ಹೇಳೋರು ಇಂಚ್ ಧೈರ್ಯವ? ನಿಜಕ್ಕೂ ನನ್ನ ಅದೃಷ್ಟ ಮಾಡಿದೆ, ನನ್ನ ಮಗಳು ಅದೃಷ್ಟ ಮಾಡಿದ್ಲು ನಿಮ್ಮ ಅತ್ತೆ ಪಡೆಯ. ಅಯ್ಯೋ ನಡೀರಿ ಬಿತ್ತೇಮ. ಕಷ್ಟ ಸುಖ ಅನ್ನೋದು ಯಾರನ್ನೂ ಬಿಟ್ಟಿದ್ದಲ್ಲ, ಎಲ್ರಿಗೂ ಇದ್ದಿದ್ದೆಯಾ. ಅವಕ್ಕೆಲ್ಲ ತಲೆಗೆಡ್ಸ್ಕೊಬಾರ್ದು. ಸುಮ್ಮನೀರಿ ನೀವು, ಯಾಕೆ ತಲೆಗೆಡ್ಸ್ಕೊಂಡಿರಿ? ನಾವಿಲ್ವಾ? ನಡಿ ನಡಿ, ಊಟ ಮಾಡು. ನಡಿ ಬಿತ್ತೇಮ, ಕೈ ಕಾಲು ತೊಳ್ಕೊ ಊಟ ಮಾಡ್ಕೊಂಡು ಸುಮ್ಕಿರಿ. ಏನು ಆಗ್ಬಾರ್ದಾಗಿಲ್ಲ. ಬೀಗರ್ಗೇನು ಬುದ್ಧಿ ಇಲ್ವಾ? ಹೇಳ್ತೀನಿ ನಡೀರಿ ನಾವು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.